ನಮಸ್ತೆ ಎಲ್ರಿಗೂ. ಏನು ನೋಡಿ, ಇದೇ ಅಕ್ವಾ ಮೆಲನ್ ಅಂತೇಳಿ ಅವ್ರು ಹಾಕಕ್ಕೆ ಬಂದಿರೋಂಥದ್ದು ಟೆಕ್ನಿಷಿಯನ್ಸು. ಸರ್, ಇದು ಹೆಚ್ಚು ಕಮ್ಮಿ ಒಂದು 80,000 ರೂಪಾಯಿ ಇರ್ಬೋದು ಸರ್ ಇದು ಮೆಟೀರಿಯಲ್ ಟೋಟಲು.
ಇರ್ಬೋದು ಇರ್ಬೋದು.
ಹಾಂ, ಇದು ಅಂದರೆ ಮ್ಯಾಕ್ಸಿಮಮ್ ನೀರನ್ನ ಬೇಕು ಬಲ್ಕ್.
ಪ್ಯೂರಿಫಿಕೇಶನ್ ಮಾಡುತ್ತೆ.
ಈಗ ನೀವು ಹಾಕ್ತಾ ಇರೋ ಕಾರಣ ಏನು ಸರ್?
ಹೈಯೆಸ್ಟ್
ಈ ಇದನ್ನ ಏನಕ್ಕೆ ಹಾಕ್ತಾ ಇದ್ದೀರಾ ಜನಗಳಿಗೆ?
ಬಾಡಿಗೆ ಬೇಕಾದಂತ ಮಿನರಲ್ಸ್ ಇದರಲ್ಲಿ ಮಿನಿಮಮ್ ಫುಲ್ ಪ್ಯೂರಿಫಿಕೇಶನ್ ಆಗ್ತಾ ಇತ್ತು. ಅಂದ್ರೆ ಬಿಲೋ 30 ಬರ್ತಾ ಇತ್ತು.
ಹಾಂ ಹಾಂ
ಪ್ಯೂರಿಫೈ ಆಗ್ಬಿಟ್ಟು ವಾಟರ್ ಅಲ್ಲಿ ಇರ್ತಕ್ಕಂಥ ಮಿನರಲ್ಸ್ ಅಷ್ಟು ಪ್ಯೂರಿಫಿಕೇಶನ್ ಆಗ್ಬಿಟ್ಟು ಬಾಡಿಗೆ ಬೇಕಾದಂತ ಮಿನರಲ್ಸ್ ಮಿನಿಮಮ್ ವಿತಿನ್ 200 ಒಳಗೆ ಇರಬೇಕು.
ಆಕ್ಚುಲಿ ಮಿನರಲ್ಸ್ ಇರಬೇಕು ವಾಟರಲ್ಲಿ.
ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ರೆಫರೆನ್ಸ್ ಇರೋದು ವಿತಿನ್ 200 ಎಬೋ 50 ಮೇಲೆ ಇರಬೇಕು ಅಂತ ಇರೋದು. ಬಟ್ ಏನಾಗಿದೆ ಅಂದ್ರೆ ಜನಗಳು ನನಗೆ ಫುಲ್ ಪ್ಯೂರಿಫೈ ಬೇಕು ಅಂತೇಳಿ ಅಂದ್ಬಿಟ್ಟು ಬಾಡಿಗೆ ಬೇಕಾದಂತ ಮಿನರಲ್ಸ್ ಇಲ್ದಂಗೆ ನೀರು ಕುಡಿತಾ ಇದ್ದಾರೆ ಈಗ ಇವತ್ತಿನ ಪ್ರೆಸೆಂಟ್.
ಸ್ವೀಟ್ ವಾಟರ್ ಅಂತಲೇ. ಈಗ ನೋಡಿ, ನಾವು ಇದನ್ನು ಕೇಳಿದಾಗ ಅಡ್ಜಸ್ಟೇಬಲ್ ಇದು ರಾ ವಾಟರ್ನ ಮಿಕ್ಸ್ ಮಾಡ್ಬೋದು ಅಂತ ಕೇಳಿದ್ವು ಸರ್. ಅದಕ್ಕೆ ಏನಂದ್ರು, ಇಲ್ಲಿ ಶಾಲೆ ಒಳಗೆ ಸರಿಯಾಗಲ್ಲ ಅದು, ಈ ಥರದೊಂದು.
ಕೊರಿಯನ್ ಟೆಕ್ನಾಲಜಿ ಯೂಸ್ ಮಾಡಿಬಿಟ್ಟು 100% ಆರ್ಗ್ಯಾನಿಕ್ ಅಲ್ಲಿ ಅಕ್ವಾಮೆಲನ್ ಅಂತೇಳಿ H2 AAA filter ಅಂತ.
ಓಕೆ
ಇದು ಬಾಡಿಗೆ ಬೇಕಾದಂತ ಪ್ರತಿಯೊಂದು ಮಿನರಲ್ಸ್ ಇದು ಮಾಡುತ್ತೆ.
ನೋಡಿ,
ಇದು ಹೈಡ್ರೇಷನ್ ಹೆಲ್ಪ್ ಮಾಡುತ್ತೆ. ಇದ್ರಲ್ಲೇ ಇದೆ ನೋಡಿ, ಡೀಟೇಲ್ಸ್ ಎಲ್ಲ ಇದ್ರಲ್ಲೇ ಇದೆ ನೋಡಿ.
ಓಕೆ ಸರ್, ಇದನ್ನ ತುಂಬಾ ಕಡಿಮೆ ರೇಟಿಗೆ ನಾವು ಶಾಲೆ ಅಂತ ಮಾಡ್ಕೊಡ್ತೀವಿ ಅಂತಂದ್ರು.
ಹೈಡ್ರೇಷನ್ಗೆ ಹೈಡ್ರೋಜನ್ ರಿಚ್ ವಾಟರ್ ಇರುತ್ತೆ.
ಆಕ್ಚುಲಿ ಯತೀಶ್ ಅವರು ನಮ್ಮ ಅಜ್ಜಂಪುರದವರು, ಇವ್ರ ತಂದೆಯವರೆಲ್ಲ ನಮಗಿಲ್ಲಿ ಲೈನ್ ಮೆನ್ ಕೆಲಸ ಮಾಡಿದಂಥ ಸಂದರ್ಭಗಳಲ್ಲಿ ಶಾಲೆಗಳಿಗೆ ಗೊತ್ತು ಆ ಪರಿಚಯ ಮತ್ತು ಇವ್ರು ನಮ್ಮ ಪಂಚಾಯತಿಯಲ್ಲಿ ಬಂದಂಥ ಸಣ್ಣ ಪುಟ್ಟ ಪ್ರಾಬ್ಲಮ್ಗಳನ್ನೆಲ್ಲ ನಿವಾರಿಸ್ತಾರೆ. ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡ್ಕೊಡ್ತಾ ಇದ್ದಾರೆ. ಮತ್ತೆ ನೋಡಿ, ಈ ಫಿಲ್ಟರ್ ಏನಿದೆ ಇಲ್ಲಿ ಕಲೆಕ್ಟ್ ಆಗುತ್ತೆ ನೀರು. ದೊಡ್ಡ ಮಟ್ಟದಲ್ಲಿ ಇದು ಫಿಲ್ಟರ್ ಇರೋದ್ರಿಂದ ಶಾಲೆ ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ. 37 ಹತ್ರ pH value ಬಂತು. ಅದು ಆಗಬಾರ್ದು ಅಂದ್ರೆ ನಾವೇನೋ ಮಾಡ್ದು ರಿಪೇರಿ ಮಾಡ್ದು ಕೊಟ್ಟೋದು ಅನ್ನೋದಕ್ಕಿಂತನ ಅದರ ಗುಣಮಟ್ಟನೂ ಕೂಡ ಕರೆಕ್ಟ್ ಆಗಿರ್ಬೇಕು ಅಂತ. ಮತ್ತೆ ಫಿಲ್ಟರ್ ನೀರು ಕುಡಿತಿರೋರೆಲ್ಲ ಹೇಳಿದ್ರು, ನಿನ್ನೆ ಹೇಳ್ತಾ ಇದ್ರು ಯತೀಶ್ ಅವರು, ಬಾವಿ ನೀರು ಕುಡಿಬೇಕಾದ್ರೆ ತುಂಬಾ ಚೆನ್ನಾಗಿದ್ದು ಅಂತ, ಹೌದಲ್ವಾ?
ಹೌದು, ಬಾವಿ ನೀರು ಕುಡಿಬೇಕಾದ್ರೆ ಎಲ್ಲಿ ಜಾಯಿಂಟ್ ಪೇನ್ ಇರ್ಲಿಲ್ಲ. ಅವತ್ತಿನ ಕಾಲದಲ್ಲಿ ಜಾಯಿಂಟ್ ಪೇನ್ ಅನ್ನೋದೇ ಕಾಣಿಸ್ತಿರ್ಲಿಲ್ಲ. ಈಗ ಯಾವಾಗ ನಾವು ಹೈಯೆಸ್ಟ್ ಫಿಲ್ಟರ್ ಅಂದ್ರೆ ನಮಗೆ ಬಿಸ್ನೆಸ್ ಆಗ್ತಿದೆ, ಓಕೆ ಹೋಗ್ತೀನಿ.
Okay,
business ಪರ್ಪಸ್ಸಿಗೋಸ್ಕರ ಮನುಷ್ಯನ ಹೆಲ್ತ್ ಹಾಳು ಮಾಡಬಾರ್ದು. ಕುಡೀರಿ, ಫಿಲ್ಟರ್ ನೀರು ಕುಡಿಬೇಕು, ನಾವು ಬೇಡ ಅಂತ ಹೇಳ್ತಿಲ್ಲ ಸರ್. ಮಿನಿಮಮ್ 40 ಅಂದ್ರೆ pH value 40 ಇಂದ 200 ಒಳಗಿರ್ಬೇಕು. 200 ಬೇಡ, 1 TDS 160 ಒಳಗೆ.
TDS total dissolved solid ಏನು ಎಷ್ಟು ಸಾಲಿಡ್ ಇದೆ ನಿಮಗೆ.
ಹೌದು, ಇದಿರ್ಬೇಕು ಅಂತೇಳಿ.
ಇನ್ನೊಂದು ಈ ಗಮನಕ್ಕೆ ಸರ್, ನಮ್ದು ಬೋರ್ ನೀರು 675 ತೋರಿಸ್ತು, ನಂತರ ಇದರ ಫಿಲ್ಟರ್ ಮಾಡಿದ್ಮೇಲೆ 37 ತೋರಿಸ್ತು, ಶುದ್ಧಗಂಗದಲ್ಲಿ 87 ತೋರಿಸ್ತು.
ಹೌದು, 37 ಇದೆ. ಹೌದು,
ಓಕೆ, ನಾನು ಬಿಸಿ ನೀರನ್ನ ಮನೆಯಲ್ಲಿ ಒಂದು ಬಿಸಿ ನೀರನ್ನ ಮಾಡಿ ನೋಡಿದೆ. ನಮ್ಮ ಮನೇಲಿ ಬಿಸಿ ನೀರು ಕುಡಿತಾರೆ, ಫಿಲ್ಟರ್ ನೀರಲ್ಲ.
ಹೌದು ಹೌದು
200ರಿಂದ 300, 300ರಿಂದ 400 ಒಳಗಿತ್ತು.
ಹೌದು
ನಾನು ಅದನ್ನ ChatGPTಗೆ ಹಾಕಿ ನೋಡಿದೆ, ಏನಿದು ಸರಿನಾ ತಪ್ಪ ಅಂತ. ಅದರಲ್ಲಿ ಹೇಳ್ತು ಸುರಕ್ಷಿತ ಮಟ್ಟದಲ್ಲಿದೆ WHO ಹೇಳಿರೋ ಪ್ರಕಾರ. ನೀವೇನು ಹೇಳಿದ್ರಲ್ಲ ಬಿಸಿ ನೀರು ಅಂತ, ದಯವಿಟ್ಟು ಬಿಸಿ ನೀರನ್ನ ಕಾಯಿಸಿ ಆರಿಸಿದ ನೀರನ್ನು ಕುಡಿಯಕ್ಕೆ ಟ್ರೈ ಮಾಡ್ಬೋದು.
ಹೌದು, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್
ಆದ್ರೆ ಫಿಲ್ಟರ್ ಮಾಡಿರೋ ನೀರು ಮತ್ತೆ ಬಿಸಿ ನೀರು ಮಾಡಿದ್ರೆ ಅದ್ರಾಗ ಏನು ಉಳಿಯಲ್ಲ, ಅದು ಕೂಡ ತಪ್ಪಾಗುತ್ತೆ.
ಅದ್ರಲ್ಲಿ ಏನು ಇರಲ್ಲ. ಮಿನರಲ್ಸ್ ನ ಬ್ಯಾಕ್ಟೀರಿಯಲ್, ಆಂಟಿ ಬ್ಯಾಕ್ಟೀರಿಯಲ್ ಇನ್ಸೆಕ್ಟ್ಸ್ ಏನಿರುತ್ತೋ ಅದನ್ನೆಲ್ಲ ಕೊಲ್ಲುತ್ತವ.
ನೀವು ಯಾವ ಬೋರ್ವೆಲ್ ನೀರು ಕುಡಿತಿದ್ದೀರಾ, ಏನು ಕುಡಿತಿದ್ದೀರಾ ಅಂತ ನೋಡ್ಕೊಂಡು ಅದರ TDS check ಮಾಡಿ. ಅಂದ್ರೆ ಆಕ್ಚುಲಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಾವೇನೋ ಇದು ಮಾಡ್ಬಿಡ್ತೀವಿ. ಕೆಲವರು ಮನೇಲಿ ಫಿಲ್ಟರ್ ಹಾಕೊಂಡು ಸ್ವೀಟ್ ವಾಟರ್ ಸ್ವೀಟ್ ವಾಟರ್ ಅಂತ 14, 15 TDS ಇರೋದನ್ನು ನೋಡಿದೀನಿ. ಅವರೆಲ್ಲರೂ ಕೂಡ ಎಚ್ಚೆತ್ಕೊಳ್ರಿ. ಈ ವಿಡಿಯೋ ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ಒಬ್ಬೊಬ್ರು ಕೂಡ ಹಿಂಗೆ ಹಿಂಗೆ ಜವಾಬ್ದಾರಿ ತಗೊಂಡ್ರೆ ಇದೇನು ಬ್ರಹ್ಮಾಂಡ ಏನಿಲ್ಲ, ಇದೇನು ಭಾಳ ದೊಡ್ಡ ಸೈನ್ಸ್ ಏನಲ್ಲ, ರಾಕೆಟ್ ಸೈನ್ಸ್ ಅಂತಾರಲ್ಲ ಅದೆಲ್ಲ. ನಿಮಗೆ ಗೊತ್ತಿರೋಂಥ ವಿಷಯ, ಪ್ರಕೃತಿನ ಹಾಳು ಮಾಡಿದ್ರೆ ನಾವು ಮತ್ತೆ ಹಾಳಾಗ್ತೀವಿ ಅನ್ನೋದು ಅಷ್ಟೇ. ಆದಷ್ಟು ಶಾಲಾ ಮಕ್ಕಳುಗಳಿಗೆ ಎಲ್ಲೆಲ್ಲಿ ಈ SDMC ಅವರಾಗಿರ್ಬೋದು, ಪೇರೆಂಟ್ಸ್ ಆಗಿರ್ಬೋದು, ನಮ್ಮ ಮಕ್ಕಳಿಗೆ ಶೌಚಾಲಯ ಇದೆಯಾ, ನಮ್ಮ ಮಕ್ಕಳಿಗೆ ಫಿಲ್ಟರ್ ನೀರು ಕುಡಿತಿದಾರ, ಒಳ್ಳೇದು ಕುಡಿತಿದಾರ ನೀರ, ಅದನ್ನೆಲ್ಲ ಗಮನಿಸ್ರಿ. ಆದಷ್ಟು ಮಕ್ಕಳಿಗೆ ಅವ್ರ ಮನೆಯಿಂದ ನೀರು ಇಟ್ಕೊಂಡ್ಬರ್ಬೇಕಾದ್ರೆ ಬಿಸಿನೀರು ಕಾಯಿಸಿ ಆರಿಸಿದ ನೀರು ಕೊಡ್ರಿ. ಜೊತೆಗೆ ಇಲ್ಲಿ ಫಿಲ್ಟರ್ ಬೇಕಾದಾಗ ಈ ನೀರನ್ನು ಬಳಸ್ಕೊಳ್ಳಿ. ಏಕಕಾಲಕ್ಕೆ ಇದನ್ನು ಕುಡಿದ್ರೆ ಡಿಸ್ಟಿಲ್ ವಾಟರ್ ಟೈಪ್ ಆಗ್ಬಿಡೋದಲ್ಲ ಸರ್ ಇದು? 37 ಅಂದರೆ ಡಿಸ್ಟಿಲ್ ವಾಟರ್, ಅದರಲ್ಲಿ ಏನೂ ಇರಲ್ಲ.
ಹೌದು, ಡಿಸ್ಟಿಲ್ ವಾಟರ್.
ಓಕೆ, ಈ ವಿಷಯ ನಿಮ್ಮ ಗಮನಕ್ಕೆ ತರ್ತಾ ಇದೀವಿ ಸರ್. ಇದನ್ನ ಹ್ಯಾಂಡಲ್ ಮಾಡ್ಕೊಡ್ತಿದ್ದಾರೆ ಪಂಚಾಯತಿಂದ, ಈ ಕೆಲಸನೂ ಕೂಡ ಮಾಡ್ಕೊಡ್ತಾ ಇದೀವಿ. ಧನ್ಯವಾದಗಳು, thank you. ಎಲ್ರಿಗೂ ನಮಸ್ತೆ. ಇದು ಓಲ್ಡ್ ನಮ್ದು ಹಳೆ ಶೌಚಾಲಯ. ಬೇರೆ ಈ ಥರ ಶೀಟ್ ಇರಲಿಲ್ಲ, ಎರಡು ಬಾಗಿಲುಗಳಿದ್ವು, ಕಂಪಾರ್ಟ್ಮೆಂಟ್ ಇತ್ತು. ಅದನ್ನು ರಿಪೇರಿ ಆಗ್ತಾ ಇರೋದು ತಾಲೂಕ್ ಪಂಚಾಯತಿ ಕಡೆಯಿಂದ ಇದಾಗ್ತಾ ಇದೆ. ಮುಂದ್ಗಡೆ ಏನು ಇದು ನೋಡಿ, ಇದೆಲ್ಲ ಯೂರಿನಲ್ಸ್ ಏನಿತ್ತು ಎಲ್ಲ ಹೊಡೆದು ಟೈಲ್ಸ್ ಹಾಕಿ ಹೊಸದಾಗಿ ಹಾಕಂಥದ್ದು. ಇವು ಟಾಯ್ಲೆಟ್ಗಳಿದ್ವು, ಇದು ನಮಗೆ ಅವಶ್ಯಕತೆ ಇಲ್ಲ, 2-3 ಕಡೆ ಟಾಯ್ಲೆಟ್ ಇದೆ. ಹಾಗಾಗಿ ಇದನ್ನು ತೆಗೆದು ಓಪನ್ ಮಾಡಿ ನಮಗೆ ಬೇಕಾದ ರೀತಿ ಅವ್ರು ಮಾಡ್ಕೊಡಿ ಅಂತ ಕೇಳಿದಾಗ ಮಾಡ್ಕೊಡ್ತಾ ಇರೋದು. ಜನಗಳಿಗೆ ತಿಳಿಸ್ತಾ ಇರೋದು. ಈ ಥರ ಸಿಸ್ಟಮ್ ಇತ್ತು, ಇದಕ್ಕೆಲ್ಲ ಟೈಲ್ಸ್ ಹಾಕಿ ಪೂರ್ತಿ ಬಳಸ್ಬೋದು. ಇದು RCC ಹಾಕಿದ್ದಾರೆ. ಇದು ರಿಪೇರಿ ವರ್ಕ್ ಇರೋದ್ರಿಂದ ಇದನ್ನ ಕಳಚಿದ್ರೆ ಗೋಡೆ ಪ್ರಾಬ್ಲಮ್ ಆಗ್ಬೋದು ಅಂತ ಈ ಗೋಡೆ ಹಾಗೆ ಉಳಿಸ್ಕೊಂಡು ಇಲ್ಲಿಗೊಂದು ನೋಡಿ, ಇಲ್ಲಿಗೊಂದು ಸಿಂಕ್ ಬರುತ್ತೆ. ಓಕೆ, ಇದನ್ನೆಲ್ಲ ವಾಟ ಮಾಡಿ ನೀರು ಒಂದ್ ಕಡೆಗೆ ಹೋಗಿ ಮಾಡ್ತಾರೆ. ಯೂರಿನಲ್ಸ್ಗಳು ಇಲ್ಲಿ ಎಲ್ಲ ಯೂರಿನಲ್ಸ್ ಬರ್ತವೆ, ಏಕ ಬರ್ತವೆ.
ಹಿಂಗೆ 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 ಯಾಕೆ ಬರ್ತದೆ?
ಅಂದ್ರೆ 3 3 6 ಇದ್ದಿದ್ದು ಈಗ ಜಾಸ್ತಿ ಆಗ್ತವೆ ಯೂರಿನಲ್ಸ್. 350 ಜನ ಹುಡುಗರು ಇರೋದಕ್ಕೆ ಅನುಕೂಲ ಆಗುತ್ತೆ ನೋಡ್ರಿ. ಈಗ ಅದು ಕೂಡ ಬಾತ್ರೂಮು. ಇಲ್ಲಿ MGNREG ಇದ್ದು ಅವಾಗ ಸ್ಟಾರ್ಟ್ ಮಾಡಿರೋಂಥ ವರ್ಕ್ ಕೂಡ ಬಾತ್ರೂಮು. ಹಾಗಾಗಿ ನಮಗೆ ಯೂರಿನಲ್ಸ್ ಬೇಕು ಅನ್ನೋ ಕಾರಣಕ್ಕೆ ಈಗ ರಿಪೇರಿ ವರ್ಕ್ ಬಂದಿದ್ದನ್ನ ಆ ರೀತಿ ಬಳಸ್ಕೊಂತ ಇರೋದು. ಇದು ನಿಮ್ಮ ಮಾಹಿತಿಗಿರಲಿ ಗ್ರಾಮದವರಿಗೆ. ಓಕೆ ನೋಡಿ, ಎಲ್ಲರೂ ಕೂಡ ಟಾಯ್ಲೆಟ್ ಇದ್ದು ಯೂರಿನಲ್ಸ್ ಇರಲಿಲ್ಲ. ಈಗ ಇದು ಕೂಡ ರಿಪೇರಿ ಆಯಿತು, ಇದು ಕೂಡ ಬಳಕೆಗೆ ಬರಂಗಾಯ್ತು. ಅಲ್ಲಿಗೆ ನೋಡಿ, ಅದೊಂದು ಸಿಂಟೆಕ್ಸ್ ಹೊಸದಾಗಿ ಮಾಡಿರೋಂಥದ್ದು, ಇವೆರಡು ಆಲ್ರೆಡಿ ಇದ್ದಿದ್ದು. ಮತ್ತು ಆ ಕಡೆ ಒಂದು ಕುಡಿಯೋ ನೀರಿಗೆ ಸಪ್ರೇಟ್ ಸಿಂಟೆಕ್ಸು, ಈ ಪೈಪ್ ಲೈನು. ಓಕೆ, ಮತ್ತಿದು ಫಿಲ್ಟರ್ ನೀರದು ಸರ್. ಈಗ TDS ಒಂದ್ಸತಿ ಚೆಕ್ ಮಾಡ್ಬಿಡೋಣ ಸರ್, ಎಲ್ಲ ಕ್ಲಿಯರ್ ಆಯ್ತಲ್ಲ? ಈಗ TDS check ಮಾಡ್ಬಿಡೋಣ. ಸ್ವಲ್ಪ ತಾಂತೀರ ಮಿಷಿನ್ ತಗೊಳ್ರಿ, ಆನ್ ಮಾಡ್ಕೊಳ್ಳಿ. ಫಸ್ಟ್ 76 ಇದೆ, 60 ಮೇಲೆ ಏನಿರಬೇಕು ಅದು ರೆಡಿಯಾಗಿದೆ. ಮಕ್ಕಳು ಬಳಸ್ಬೋದು. 37 ಇತ್ತು, ಅದು ತೀರಾ ಕಡಿಮೆ ಆಗ್ಬೋದು ಅನ್ನೋ ಪ್ರಾಬ್ಲಮ್ ಇದೆ. ಇದನ್ನು ರೆಡಿ ಮಾಡಿ ಈಗ ಎಲ್ಲ ನೀರು ಬರ್ತಾ ಇದೆ. ಓಕೆ, ಸರಿ ಇದೆ.
ಓಕೆನಾ ಸರ್, ಬಳಸ್ಬೋದಾ? ಅದು ಈಗ ತಾಲೂಕ್ ಪಂಚಾಯತಿ ಕಡೆಯಿಂದ ಆಗಿರೋಂಥ ವರ್ಕ್ ಅದು. ನೋಡಿ, ಈಗ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಈ ಅನುದಾನಗಳಿದಾವಲ್ಲ, ಇವೆಲ್ಲವೂ ಕೂಡ ನಮಗೆ ಗೊತ್ತಾಗಬೇಕು. ಗೊತ್ತಾದಾಗ ಎಷ್ಟು ರೂಪಾಯಿ ಏನು ಎತ್ತ ಅಂತ ಬರುತ್ತೆ. ಈಗ ಅವರು ಏನು ಟಾಯ್ಲೆಟ್ ಮಾಡ್ತಾ ಇದ್ರಲ್ಲ, ಯೂರಿನಲ್ಸ್ ಬಿಟ್ಟಿದ್ರು, ಕೇಳಿ ಮಾಡಿದಾಗ ಪ್ರಶ್ನೆ ಮಾಡಿದಾಗ ಎಲ್ಲ ಬರುತ್ತೆ, ಆಗುತ್ತೆ. ನೀವೆಲ್ಲ ಇನ್ವಾಲ್ವ್ಮೆಂಟ್ ತಗೊಂಡ್ರೆ, ಜನ ಇನ್ವಾಲ್ವ್ಮೆಂಟ್ ತಗೊಂಡ್ರೆ ಇನ್ನೂ ಚೆನ್ನಾಗಾಗುತ್ತೆ. ಧನ್ಯವಾದಗಳು. ಈಗ ಯಾವ ಊರವ್ರು ಇದ್ದೀರಾ? ಈಗ ನಿಮಗೆ ಇದು ಕಾಣ್ತಾ ಇದೆಯಲ್ಲ, ಇದು TDS ಅಂತ. ಏನು ಹೇಳ್ರಿ? Total dissolved solids. ನಿಮ್ಮ ನೀರಲ್ಲಿ ಎಷ್ಟು ಮಿನರಲ್ಸ್ ಅಂದರೆ ಖನಿಜಾಂಶಗಳು ಇದಾವೆ ಅಂತ. ನಾವೆಲ್ಲ 200 ಅಡಿ 300 ಅಡಿಯಿಂದ ಎದುತ್ತೀವಲ್ಲ, 675 TDS ಇದೆ ನಮ್ಮದು. ಅದು ಕುಡಿಯೋಕ್ಕೆ ಯೋಗ್ಯ ಅಲ್ಲ. ಎಷ್ಟು ಇರಬೇಕು? 60ರಿಂದ ಮೇಲ್ಪಟ್ಟು 300 400ರಿಂದ ಒಳಗಿರ್ಬೇಕು ಅದು. ಅಂದರೆ ಪೂರ್ತಿ 60ರಿಂದ 50ರಿಂದ ಕೆಳಗಿದ್ರೆ ಅಲ್ಲೂ ಕೂಡ ಮಿನರಲ್ಸ್ ಇರಲ್ಲ. ನಿಮಗೆ ಶಕ್ತಿ ಬರೋದು ಎಲ್ಲಿಂದ? ಮಿನರಲ್ಸಿಂದ. ಮೆಗ್ನೀಷಿಯಮ್ಮು ಅಥವಾ ಐರನ್ ಕಂಟೆಂಟ್ ಎಲ್ಲ ವಾಟ್ರಲ್ಲೂ ಕೂಡ ಶಕ್ತಿ ಇರುತ್ತೆ. ಅದನ್ನು ಪೂರ್ತಿ ತೆಗೆದಾಕಿ ನಿಮ್ಮ ಮನೆಗಳಲ್ಲಿ ಕುಡಿತಾ ಇದ್ರೆ ಪ್ರಾಬ್ಲಮ್ ಆಗುತ್ತೆ. ನಿಮ್ದು ಯಾವ್ದಾದ್ರು ಒಂದು ವಾಟರ್ ಕೊಟ್ರಿ ಈಗ. ಯಾವ ಊರು? ಹಾಂ, ಹಾಕಿ ಮಲೆನಲ್ಲಿ. ಈ ಮನೆಯಿಂದ ಎತ್ತಂದಿರೋದಾ? ಈಗ ನಿಮಗೆ ಇಲ್ಲಿ ಫಿಲ್ಟರ್ ರೆಡಿ ಇದೆ. ಇದು 77 ಇದೆ, ನಿಮಗೆ ಕುಡಿಯೋಕೆ ಯೋಗ್ಯ ಇದೆ. ಇದು ಮಲೆನಲ್ಲಿ ಅಲ್ಲೇನಪ್ಪ? ನಿಮ್ಮ ಮನೆ ಫಿಲ್ಟರ್ ಇದೆಯಾ? ಮತ್ತೆ ಎಲ್ಲಿಂದ ಹಿಡಿದಿರೋದು? ನೋಡಿ, 47 ಇದೆ. ಇದು 50ರಿಂದ ಕಡಿಮೆ ಇದ್ರೆ ಅಷ್ಟು ಯೋಗ್ಯ ಅಲ್ಲ, ನಿನಗೆ ಯಾವುದೇ ಮಿನರಲ್ಸ್ ಅದರಲ್ಲಿ ಸಿಗ್ತಾ ಇಲ್ಲ. ಓಕೆನಾ? ನೆಕ್ಸ್ಟ್ ಯಾರ್ದಿದೆ? ಇದನ್ನೆಲ್ಲ ಚೆಕ್ ಮಾಡೋಕ್ಕೆ ಅಂತಲೇ ನಿಮಗಳಿಗೆ ನಿಮ್ಮ ಊರಿಂದ ವಾಟ್ರು ಇನ್ನೊಂದು ಮತ್ತೊಂದು. ಇದು ಯಾವ ಊರಪ್ಪ ಇದು? ಬೆಟ್ಟದವ್ರಿಕೆರೆ. ಇದು ಬೆಟ್ಟ ಫಿಲ್ಟರ್ ನೀರ ಏನಿದು? ಇದು ನಿಮಗೆ ಯಾಕೆ ಹೇಳ್ತಾ ಇದೀವಿ ಹೇಳ್ರಿ? ಇದು ಒಂದು ಪಾಠ ಅಲ್ವಾ? 12 ಇದೆ, ನೀವು ಕುಡಿಯಂಗೆ ಇಲ್ಲ ಆ ನೀರ. ಓಕೆನಾ? ಇನ್ಯಾವ ಊರು? ದೂರ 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 ಬೇಗೂರು. ಹ್ಞೂ, ಕೊಡಿ. ನೋಡಿ, ಇದೆಲ್ಲದೂ ಕೂಡ ನಿಮಗೆ ಗೊತ್ತಾಗ್ಲಿ ಅನ್ನೋ ಕಾರಣ ಕೇಳ್ತಾ ಇದೀವಿ. ಆಮೇಲೆ ಇನ್ನೊಂದು, ನೀವು ಒಂದು ಕೆಲಸ ಮಾಡ್ತೀರಾ? ನಾನು ನನ್ನ ಮನೆಯಲ್ಲೂ ಕೂಡ ಬಿಸಿನೀರು ಕುಡಿತಾ ಇದ್ದೀವಿ, ಸರಿನೇನಪ್ಪ? ನೀವು ಕಾಯಿಸಿ ಆರಿಸಿದ ನೀರು ಪಾಠದಲ್ಲಿ ಕೇಳಿದಿರಲ್ವಾ? 62, ಓಕೆ, ಕುಡಿಬೋದು. ನಿಮ್ದು ಯಾವೂರು? ಹೆಬ್ಬೂರು. ಕೊಡಿ. ನೋಡಿ, ಸುಮಾರು 40 ಹಳ್ಳಿ ಹುಡುಗರು ಇಲ್ಲಿ ಬರ್ತೀರಲ್ವಾ? ಓಕೆ, 46 ಇದೆ, 50ಕ್ಕಿಂತ ಮೇಲಿರಬೇಕು. ಅಂದರೆ ಸ್ವಲ್ಪ ಮಿನರಲ್ಸ್ ಕಡಿಮೆ ಇದೆ, ಸ್ವಲ್ಪ ಅಲ್ಲ ಫುಲ್ ಕಡಿಮೆ ಇದೆ. ನಿಮ್ದು ಯಾವರು? ಹಾಂ, ಬಂಡೆ ಕಾಲೋನಿ. ನೋಡ್ರಿ, ಇಲ್ಲಿ ಈ ವಿಡಿಯೋ ಮಾಡೋದ್ರ ಮೂಲಕ ನಿಮ್ಮ ನಿಮ್ಮ ಊರುಗಳದ್ದು ಗೊತ್ತಾಗ್ಬಿಡುತ್ತೆ ಹಣೆ ಬರ ಏನೇನು ನೀರಿಂದಿದೆ ಅಂತ. ಸರಿ ಮಾಡ್ಕೊಳ್ರಿ. ನಾವು ನೀರಿಂದಿದೆಯಲ್ಲ ತುಂಬ ಆರೋಗ್ಯಕ್ಕೆ ಅದೇ ಮೂಲ.
ಓ, ಇದು ಇಡಿರಿ ಇಡಿರಿ, ಇನ್ನೊಂದ್ಸತಿ ಇಡಿರಿ. ಇದು ನೋಡಿ, ಇದು ಬಂಡೆ ಕಾಲೋನಿ ಅಲ್ವಾ? ನೀವು ಯಾವ ನೀರು ಕುಡಿತಿರೋದು? ನಲ್ಲಿ ನೀರು. ಇದು 356 ಇದೆ. ಓಕೆ, ಇದರಲ್ಲಿ ಜಾಸ್ತಿ ಮಿನರಲ್ಸ್ ಇದೆ. ಅಂದ್ರೆ 300 ಮೇಲೆ ದಾಟಬಾರ್ದು, ಅದು 300 400 ಮೇಲೂ ಕೂಡ ದಾಟಬಾರ್ದು. 356 ಇದೆ. ಓಕೆ, ಕುಡಿಬೋದು, ಆದ್ರೆ ಇದನ್ನ ಬಿಸಿ ಮಾಡಿ ಕುಡಿದ್ರೆ ಒಂದಿಷ್ಟು ಕಡಿಮೆ ಆಗುತ್ತೆ. ಓಕೆನಾ? ನೀವು ಮನೇಲಿ ಬರ್ತಾನೆ ಏನ್ ಮಾಡಿ ಅಂದ್ರೆ ಮಕ್ಕಳ, ಆದಷ್ಟು ನಿಮ್ಮ ಮನೆಯಲ್ಲಿ ನಿಮ್ ಬೋರ್ ನೀರು ಇರುತ್ತೆ ಅಥವಾ ಇನ್ನೇನೋ ಇರುತ್ತಲ್ಲ, ಅದನ್ನ ಕಾಯಿಸಿ ಆರಿಸಬೇಕು. 100 ಡಿಗ್ರಿ ಟೆಂಪರೇಚರ್ ಆರಿಸಿದ್ರೆ ಏನಾಗುತ್ತೆ? ಬ್ಯಾಕ್ಟೀರಿಯಾಗಳು ಸಾಯ್ತಾವಲ್ವಾ? ಅದು ಸತ್ತ ಮೇಲೆ ನೀವು ಕುಡಿದ್ರೆ ಏನಾಗುತ್ತೆ? ಒಳ್ಳೇದಲ್ವಾ? ಮಿನರಲ್ಸ್ ಅಲ್ಲೇ ಉಳಿಬೇಕು. ಓಕೆನಾ? ಅತಿಯಾಗಿ ಮಿನರಲ್ಸ್ ಮತ್ತೆ ಅದನ್ನು ಫಿಲ್ಟರ್ ನೀರನ್ನ ಮತ್ತೆ ಕಾಯಿಸಿ ಆರಿಸಿ ಕುಡಿಬೇಡ್ರಿ, ಅದ್ರಾಗ ಏನು ಉಳಿಯಲ್ಲ. ಈ ತರ TDS check ಮಾಡ್ಕೊಂಡು ಕುಡಿಯೋದ್ರಿಂದ ನಿಮ್ಮ ಮನೆಗಳಿಗೆ ಹೇಳ್ರಿ, ನಾಲೆಡ್ಜ್ ಕೊಡ್ಬೇಕು. ಸುಮ್ಮನೆ ಫಿಲ್ಟರ್ ನೀರು ಫಿಲ್ಟರ್ ನೀರು, ಇದು 37 ಇದೆ, ಇದು ಕುಡಿಯೋಕ್ಕೆ ಯೋಗ್ಯ ಆಗಲ್ಲ, ಇದರಲ್ಲಿ ನಿಮಗೆ ಮಿನರಲ್ಸ್ ಸಿಗಲ್ಲ. ಓಕೆನಾ? ಓಕೆ, ಇದರಿಂದ ಏನ್ ಕಲ್ತ್ರಿ ನೀವು? ಹೇಳ್ಬೋದಾ ಯಾರು? ಏನ್ ಕಲ್ತ್ರಿ?
ಏ, ಇದನ್ನ ಏನ್
ಆಮೇಲೆ ಚೆಕ್ ಮಾಡೋಣ. ಏನ್ ಕಲ್ತ್ರಿ?
ನೀರು ಕುಡಿಯೋಕ್ ಯೋಗ್ಯವಾದ ನೀರು ಯಾವ್ದು ಅನ್ನೋದನ್ನ ಕಂಡ್ಕೊಂಡ್ರಿ. ಅದನ್ನ ಹೇಳಕ್ ಏನಾಗಿದೆ?
ಏನ್ ಕಲ್ತ್ಕೊಂಡ್ರಪ್ಪ? ಯಾರು ಧೈರ್ಯವಾಗಿ ನಾನು ಹೇಳ್ತೀನಿ ಅಂತ ಹೇಳ್ರಿ ನೋಡೋಣ.
ನಾನು ಹೇಳಿದ್ರೆ
ನಿಮಗೇನು ಗೊತ್ತಾಗ್ಲಿಲ್ವಾ ಇದರಿಂದ? ನಿಮ್ಮನ್ನ ನೋಡ್ತಾ ಇದಾರೆ ಜನ, ನೋಡ್ತಾ ಇದಾರೆ, ನಿಮಗೇನ್ ಇದರಿಂದ ವಿಷಯ ತಿಳಿತು? ಯಾರು ಧೈರ್ಯವಾಗಿ ನಾನು ಹೇಳ್ತೀನಿ ಅಂತ ಹೇಳ್ರಿ ನೋಡೋಣ. ಯಾರಿಗೂ ಧೈರ್ಯ ಇಲ್ಲ, ನೀವೆಲ್ಲ ಸತ್ಪ್ರಜೆಗಳು.
ಅಲ್ಲ, ಈಗ ನೋಡಿದ್ರೆ ಈಗಲೇ ಹೇಳತ್ತೆ.
ಈಗ ನಮ್ಗೆ ಹೇಳಿದ್ನಲ್ಲಪ್ಪ, ಈ ಒಂದು ವಿಧಾನದಿಂದ ನೀವೇನ್ ಕಲ್ತ್ರಿ? ಇದೇ ಪ್ರಶ್ನೆ, ಇದೇ ಪತ್ರಿಕೆ, ಇದೇ ನಿಮಗೆ ಬರೆಯಕ್ಕೆ ಎಕ್ಸಾಮ್ ಕೊಟ್ಟಿದ್ದಾರೆ, ಏನ್ ಕಲ್ತ್ರಿ? ಹಾ, ಹೇಳ್ರಿ. ಎಲ್ರು ಗುಂಪಲ್ಲಿ ಗೋವಿಂದ ಅನ್ನೋದಲ್ಲ, ಯಾರು ನಾನು ಹೇಳ್ತೀನಿ ಅಂತ ಹೇಳ್ರಿ ನೋಡೋಣ. ಯಾರು ಹೇಳ್ತೀರೋ ಅವರು ಇವತ್ತು ಅವರು ವಿಚಾರವಂತರಾಗ್ತಾರೆ. ಯಾರು ಹೇಳ್ತೀರಪ್ಪ? ಕೈ ಎತ್ತು ಹೇಳಪ್ಪ.
ನೀರಿಂದ ಮಿನರಲ್ಸ್ ಎಷ್ಟೈತಿ ಅಂತ ತಿಳ್ಕೊಂಡ್ವಿ.
ಎಷ್ಟಿರ್ಬೇಕು?
50ರಿಂದ ಮೇಲಿರ್ಬೇಕು.
ಎಷ್ಟು ಒಳಗಿರ್ಬೇಕು? 300 400 ಗೊತ್ತಾಯ್ತಾ?
300ರಿಂದ ಒಳಗೆ.
ಅಂದ್ರೆ 150ರಿಂದ ಒಳಗಿದ್ರೆ ಇನ್ನೂ ಒಳ್ಳೇದು. ಆದ್ರೆ ಅತಿಯಾಗಿ 400 600 700 ದಾಟಬಾರ್ದು.
ಜಾಸ್ತಿ ಇದ್ರೆ ಬಿಸಿ ಬಿಸಿ ಮಾಡ್ಕೊಂಡು ಕಾದಾರಿಸಿ.
700 800 ಇರುತ್ತಲ್ಲ ಹಾರ್ಡ್ ವಾಟ್ರು, 200 ಅಡಿ 300 ಅಡಿದು, ಅದನ್ನ ನೀವೇನ್ ಮಾಡ್ಬೇಕು?
ಕಾಸಿ.
ಕಾಯಿಸಿ ಆರಿಸಿ ಅದು 150 200 ಬರಂಗ್ ಮಾಡ್ಕೊಂಡು ಕುಡಿಬೇಕು. ಬರುತ್ತೆ ಬ್ಯಾಕ್ಟೀರಿಯಾ ಎಲ್ಲ ಹೋಗಿ. ಇಲ್ಲ ಅಂದ್ರೆ ಫಿಲ್ಟರ್ ನೀರಲ್ಲಿ 60ರಿಂದ ಮೇಲೆ ನಿಮ್ಮ ಶುದ್ಧಗಂಗಗಳಿರ್ತಾವಲ್ಲ, ನೀರು ನಮಗೆ ಬಹಳ ಮುಖ್ಯ ತಾನೇ? ಯೋಚನೆ ಮಾಡ್ತೀರಾ? ಎಲ್ರಿಗೂ ನಾಲೆಡ್ಜ್ ಕೊಡ್ತೀರಾ ಇದನ್ನ? ಈಗ ನಿಮ್ಮ ಶಾಲೆದು ರೆಡಿ ಇದೆ, ಇನ್ನ ನೀವು ಬಳಸ್ಬೋದು. ಆದರೆ ನಾನು ನಿಮಗೆ ಹೇಳ್ತಾ ಇರೋದು, ಮನೆಯಿಂದ ತಂದಂಥ ನೀರನ್ನ ಶುಚಿತ್ವವಾಗಿ ಬಳಸ್ಕೊಳ್ಳಿ. ಖಾಲಿ ಆದರೆ ಇಲ್ಲಿ ಇಟ್ಕೊಂಡು ಬಳಸ್ಕೊಳ್ಳಿ. ಈಗ ನಿಮಗೆ ಡನ್, ಇದು ಓಕೆ ಇದೆ. ತಿಂಗಳ ತಿಂಗಳ ಇದನ್ನ ಚೆಕ್ ಮಾಡಬೇಕು. ಮತ್ತೆ ಹೆಡ್ ಮಾಸ್ಟರ್ಗೆ ಹೇಳಿರ್ತಾರೆ, ಅವ್ರು ಹೋಗಿ ಇಲ್ಲಿ ಆಫೀಸಲ್ಲಿ ಇರುತ್ತೆ ಗ್ರಾಮ ಪಂಚಾಯತಿ, ಚೆಕ್ ಮಾಡಿಸಿ ಸರಿ ಇದೆಯಾ ನಮ್ಮದು ಮಿನರಲ್ಲು ಎಲ್ಲ ಅಂತ ನೋಡಿ ಕುಡೀರಿ. ಮತ್ತೆ ಪದೇ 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 ಅದೇನಾದ್ರು ಡ್ಯಾಮೇಜ್ ಆಗಿದ್ರೆ ಹೌದಲ್ವಾ? Okay, thank you, thank you madam.
ನೀರೈತಿ.
Check ಮಾಡ್ಬೇಕಾ?